Hello, ಹೇಳು. ಓಕೆ, ಟಚಲ್ಲಿರು.
Hello, commissioner speaking.
IB chief Vikram Sharma ಮಾತಾಡೋದು.
ನಮಸ್ತೆ, ಹೇಳಿ ಸರ್.
ಗಣೇಶ್ ಮ್ಯಾಜಿಸ್ಟ್ರೇಟ್ ಅಬ್ದುಲ್ ಕರೀಂ ಮನೇಲಿದ್ದಾನೆ ಅಂತ ಇನ್ಫಾರ್ಮೇಶನ್ ಬಂದಿದೆ.
ವಾಟ್? ಇದು ಹೇಗೆ ಸಾಧ್ಯ ಸರ್? ಚೀಫ್ ಜಸ್ಟಿಸ್ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ಮ್ಯಾಜಿಸ್ಟ್ರೇಟ್ ಅಬ್ದುಲ್ ಕರೀಂ ಅವರು 15 ದಿವಸ ಲೀವ್ ಹಾಕಿ ಅವ್ರ ಊರಿಗೆ ಹೋಗಿದ್ದಾರೆ. ಮನೆ ಬೇರೆ ಲಾಕ್ ಆಗಿದೆ.
ಅವನು ಅದನ್ನು ಉಪಯೋಗಿಸ್ಕೊಂಡೆ ಲಾಕ್ ಆಗಿರೋ ಮನೆಯಲ್ಲಿ ಹೈಡ್ ಆಗಿದ್ದಾನೆ.
ನಿಮ್ಗೆ ಸಿಕ್ಕಿರೋ information
100% confirmed information.
Okay sir, ನಾವು ಇಮಿಡಿಯೇಟ್ ಆಗಿ ಆಪರೇಷನ್ ಕ್ಯಾರಿ ಔಟ್ ಮಾಡ್ತೀವಿ. Position go. Ganesh, ಮರ್ಯಾದೆಯಾಗಿ ಸರೆಂಡರ್ ಆಗ್ಬಿಡು. ಈ ಮನೇನ ಫುಲ್ ಕವರ್ ಮಾಡಿದ್ವಿ. ನೀನು ಎಸ್ಕೇಪ್ ಆಗಕ್ಕೆ ಚಾನ್ಸೇ ಇಲ್ಲ. ನನ್ ಮಾತು ಕೇಳು, ಸರೆಂಡರ್ ಆಗ್ಬಿಡು. ಮಾತಾಡು. Damn it, talk to me, damn it. Ganesh, ಹಠ ಮಾಡಬೇಡ, ಮರ್ಯಾದೆಯಾಗಿ ಆಚೆ ಬಾ, ಇಲ್ಲ ಫೈರ್ ಮಾಡ್ಬೇಕಾಗತ್ತೆ. ನಾನ್ 3 ತನಕ ಕೌಂಟ್ ಮಾಡ್ತೀನಿ, ಅಷ್ಟ್ರಲ್ಲಿ ಬಂದ್ಬಿಡ್ಬೇಕು. 1 2 3 move.
ರೀ, ಯಾರು ಅಂತ ನೋಡಿ.
ನಮಸ್ಕಾರ ಸರ್.
ನಮಸ್ಕಾರ. ಯಾರು ಬೇಕು?
ಸರ್, ನನ್ನ ಹೆಸರು ರಾಜೇಶ್ ಅಂತ, ಇಲ್ಲೇ ಸಿ ಬ್ಲಾಕಲ್ಲಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನಾನು BCom gold medalist sir. KSFCನಲ್ಲಿ ಕೆಲಸಕ್ಕೆ ಅಪ್ಲೈ ಮಾಡಿದ್ದೆ. ನಾಳೆನೇ ಇಂಟರ್ವ್ಯೂ ಇದೆ. ಅಪ್ಪ ಹೇಳಿದ್ರು ನೀವು CM ಆಫೀಸಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂತ.
ಹ್ಮ್
ನೀವೊಂದು ಮಾತು ಹೇಳಿದ್ರೆ ಆ ಕೆಲಸ ನನಗೆ ಡೆಫಿನೆಟ್ ಆಗಿ ಸಿಗುತ್ತೆ ಸರ್. ಬೇಕಾದ್ರೆ ಒಂದು 50,000 ಏರ್ಪಾಡು ಮಾಡ್ತೀನಿ ಸರ್ ನಿಮಗೆ.
ಜಾಗ ಖಾಲಿ ಮಾಡ್ತೀಯಾ?
ಸರ್ ಸರ್ ಒಂದು ನಿಮಿಷ, ನಾನು ಹೇಳೋದು ಮಾತು ಕೇಳಿ ಸರ್.
ಸುಮ್ಮನೆ ಹೋಗಯ್ಯ.
ಸರ್ ಪ್ಲೀಸ್ ಸರ್, 50,000 ರೂಪಾಯಿ ಏರ್ಪಾಡು ಮಾಡ್ತೀನಿ sir. Sir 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 please sir. Sir.
ಲಂಚ ಕೊಡ್ತಾನಂತೆ ಲಂಚ. 50,000 ರೂಪಾಯಿ ಕೊಟ್ಟು ರೆಕಮೆಂಡೇಶನ್ ಮೇಲೆ ಅಡ್ಡದಾರಿನಲ್ಲೇ ಕೆಲಸ ಹಿಡಿತಾನಂತೆ. ಗೋಲ್ಡ್ ಮೆಡಲಿಸ್ಟ್ ಬೇರೆ. ಇವನಂಥವ್ರು ಇರೋದ್ರಿಂದಲೇ ದೇಶ ಹಾಳಾಗೋಗಿರೋದು.
ಅಂತವ್ರು ಇರೋದ್ರಿಂದನೇ ಇವತ್ತು ದೇಶ ಉದ್ಧಾರ ಆಗ್ತಿರೋದು.
ಆಹಾ,
ನಿಮ್ಮಂತವ್ರು ಇರೋದ್ರಿಂದನೇ ದೇಶ ಹಾಳಾಗ್ತಿರೋದು.
ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀಯ?
ಇರೋದಿಲ್ಲ ರೀ. ಡಿಗ್ರಿ ತಗೊಂಡು ಕೇಬಲ್ ಆಪರೇಟರ್ ಕೆಲಸ ಮಾಡ್ತಿರೋ ನನ್ ಮಗನಿಗೆ ನೀವೊಂದು ಗೌರ್ಮೆಂಟ್ ಕೆಲಸ ಕೊಡ್ಸೋವರೆಗೂ ನಾನ್ ಸುಮ್ನೆ ಇರೋದಿಲ್ಲ.
ಅಮ್ಮ ಸಾಕ್ ಸುಮ್ನೆ ಇರ್ತೀಯ? ಅಪ್ಪನ ಹತ್ರ ಇದೊಂದ್ ವಿಷಯಕ್ಕೆ ಯಾವಾಗ್ಲೂ ಯಾಕೆ ಜಗಳ ಮಾಡ್ತಿರ್ತೀಯ? ನಿಮ್ ಪ್ರಕಾರ ಅಪ್ಪ ಅಣ್ಣಂಗೆ ಇನ್ಫ್ಲೂಯೆನ್ಸ್ ಇಂದ ಕೆಲ್ಸ ಕೊಡ್ಸಿದ್ರು ಅಣ್ಣ ಅದನ್ನ ಅಕ್ಸೆಪ್ಟ್ ಮಾಡ್ಕೋತಾನ?
ಸರಿಯಾಗಿ ಹೇಳಿದೆಮ್ಮ. ಅವಳು ಯಾವಾಗಲೂ ಹೀಗೆ. ಇದೊಂದು ವಿಷಯದಲ್ಲಿ ನನ್ನ ಗಣೇಶನ್ನ ಅವಳು ಅರ್ಥ ಮಾಡ್ಕೊಳ್ಳೋದೇ ಇಲ್ಲ.
ನಿಮ್ಮನ್ನ ಅರ್ಥ ಮಾಡ್ಕೊಳ್ದೇನೆ ಇಷ್ಟು ವರ್ಷ ನಿಮ್ ಜೊತೆಲಿ ಸಂಸಾರ ಮಾಡ್ತಿದ್ದೀನಾ? ತಗೊಳ್ಳಿ, ಇವತ್ತು ನಿಮ್ಗಿಷ್ಟವಾದ ಹಾಗಲ್ಕಾಯಿ ಗೊಜ್ಜು ಮಾಡಿದೀನಿ, ಮರೀದೆ ತಿನ್ಬೇಕು ನೀವು.
ಹಾ ಸರಿ ಸರಿ. ಹಾ, ಟೆಲಿಫೋನ್ ಬಿಲ್ ಕಟ್ಬೇಕಾಗಿತ್ತು, ನನಗೆ ತುಂಬಾ ಕೆಲಸ ಇದೆ. ನೀನೇ ಹೋಗಿ ಕಟ್ಬಿಡ್ತೀಯಾ?
ಇಲ್ಲ ರೀ, ತುಂಬಾ ಬಿಸಿಲಿದೆ, ಕ್ಯೂನಲ್ಲಿ ನಿಂತ್ಕೊಂಡು ನನ್ ಕೈಲಿ ಬಿಲ್ ಕಟ್ಟಕ್ಕಾಗಲ್ಲಪ್ಪ. ನಮ್ ಗಣೇಶನ್ಗೆ ಹೇಳ್ಬಿಡಿ.
ಹಲೋ
ಕೃಷ್ಣ, ಏನ್ ನೋಡು?
ಏನ್ ಸರ್, ಏನ್ ಬೇಕಾಗಿತ್ತು ಸರ್?
ಏನು ನಿಮ್ಮ ಏರಿಯಲ್ಲಿ ಹೊಸ ಹೊಸ ಪೈರಸಿ ಕ್ಯಾಸೆಟ್ಗಳು ಹಾಕಲ್ವಂತೆ? ಹಾಗಂತ ನಿಮ್ಮ ಏರಿಯಾಯಿಂದ ಫೋನ್ ಬಂದಿತ್ತು. ಇದು ಹೊಸ ಕನ್ನಡ ಪಿಕ್ಚರ್, ನಿಮ್ಮ ಏರಿಯಾ ನೋಡ್ಬೇಕಂತೆ, ಹಾಕಿ ಪ್ಲೇ ಮಾಡು.
ಸಾರಿ ಬ್ರದರ್, ನೀವು ಹೇಳೋ ತರ ಈ ಕ್ಯಾಸೆಟ್ ಪ್ಲೇ ಮಾಡಿದ್ರೆ ಈ ಸಿನಿಮಾ ನಂಬ್ಕೊಂಡವರಿಗೆ, ಸಿನಿಮಾ ಇಂಡಸ್ಟ್ರಿಗೆ ಲಾಸ್ ಆಗುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನಾವ್ ಈ ಕ್ಯಾಸೆಟ್ ಪ್ಲೇ ಮಾಡೋದಿಲ್ಲ. ನೀವು ಕೂಡ ಆ ರೀತಿ ಪ್ಲೇ ಮಾಡೋದು ತಪ್ಪು. ವಿಡಿಯೋ ಪೈರಸಿ ದೊಡ್ಡ ತಪ್ಪು.
ಏಯ್, ಹೇಳ್ದಷ್ಟು ಮಾಡು ಅಂದ್ರೆ ನಮ್ಗೆ ಅಡ್ವೈಸ್ ಮಾಡ್ತೀಯ ನೀನು? ನಾವೆಲ್ಲ ಯಾರು ಗೊತ್ತಾ?
ಯಾರಾದ್ರೆ ಏನು, ಗಲಾಟೆ ಮಾಡದೆ ಜಾಗ ಖಾಲಿ ಮಾಡಿ.
ಏ ಮಿಸ್ಟರ್, ಔಟ್ ಔಟ್
ಔಟ್.
ಏ ನಮ್ಮನ್ನ ನಾನೊಂದ್ಸಲಿ ಡಿಸಿಷನ್ ತಗೊಂಡ್ರೆ ಫಿನಿಶ್. ನಾನು ಯಾರು ಗೊತ್ತಾ ನಿಮ್ಗೆ? ನಾನು ಈ ಕ್ಯಾಸೆಟ್ ಪ್ಲೇ ಮಾಡ್ಸಕ್ ಬಂದಿರೋದಿಲ್ಲಿ, ಮಾಡೇ ಮಾಡ್ತೀನಿ, ಅದೇನಾಗತ್ತೋ ನೋಡ್ತೀನಿ.
Frame fixed.
ಏಯ್, ಇನ್ನೊಂದ್ಸಲ ನಮ್ ಏರಿಯಾಕ್ ಬಂದ್ರೆ
ಏಯ್, ಏನ್ರೋ ನೋಡ್ತೀರಾ? ಹೋಗ್ರೋ.
ಹೋಗ್ರ.
ಏ ಗಣೇಶ, ಟೆಲಿಫೋನ್ ಬಿಲ್ಲು ಕಟ್ಬಿಡು, ದುಡ್ಡು ಕೊಡ್ತೀನಿ.
ಅಪ್ಪ ಬೇಡಪ್ಪ, ನನ್ನ ಹತ್ರ ಇದು ನಾನೇ ಕಟ್ಬಿಡ್ತೀನಿ.
ಹ್ಮ್ ಹ್ಮ್
ಏ ಲಕ್ಕಿ, ಏಯ್ ಏನ್ ಡಲ್ ಆಗಿದ್ಯಾ?
ಹೋಗೋಣ, ನೀನ್ ತುಂಬಾ ಮೋಸ.
ಏನಾಯ್ತೆ? ಪಬ್ಲಿಕಲ್ಲಿ ಫೈಟ್ ಮಾಡಿದ್ನಲ್ಲ ಅದಕ್ಕ?
ಅದಕ್ಕೇನಲ್ಲ, ಒಂದ್ಸತಿನೂ ನಿನ್ ಫೈಟ್ನ ಲೈವ್ ಆಗಿ ನೋಡೋ ಅವಕಾಶನೇ ಮಾಡ್ಕೊಡ್ಲಿಲ್ಲ.
ಓಕೆ ಓಕೆ, ನೆಕ್ಸ್ಟ್ ಟೈಮ್ ನಾನು ಫೈಟ್ ನ ಖಂಡಿತವಾಗ್ಲೂ ಲೈವ್ ಆಗಿ ನೋಡ್ತೀಯ. Okay, it's a promise. ಅಪ್ಪ ಬರ್ಲಾ? ಹಾ ಬರ್ರ.
ಹಾ ಹಾ
ಅದ್ ಯಾವಾಗ ತೋರಿಸ್ತೀಯೋ ಏನೋ.
ನೋಡು, ಅವನು ಪ್ರಾಮಿಸ್ ಮಾಡಿದ್ಮೇಲೆ ತೋರ್ಸೇ ತೋರಿಸ್ತಾನೆ.
ಏನಯ್ಯ ಏನಯ್ಯ ಇದೆಲ್ಲ? ನೀ ಮಾಡಿ ಸ್ವಲ್ಪ ಸರಿಯಾಗಿದೆಯೇನಯ್ಯ? ಅಲ್ಲ, ನಿನ್ನ ಮಗ ಒಳ್ಳೆ ರೌಡಿಗಳ ತರ ಪಬ್ಲಿಕ್ ಅಲ್ಲಿ ಇಷ್ಟೊಂದು ಜನಗಳ ಮಧ್ಯೆ ಹೊಡೆದಾಟ ಮಾಡ್ತಿದಾನಲ್ಲ, ಅಪ್ಪ ಅನ್ಸ್ಕೊಂಡು ನೀನು ಅವನ ಕರೆದು ಹೀಗೆಲ್ಲ ಮಾಡಬಾರ್ದು ಅಂತ ಬುದ್ಧಿವಾದ ಹೇಳಬಾರ್ದೇನಯ್ಯ?
ನನ್ನ ಮಗ ಏನೇ ಮಾಡಿದ್ರು ಅದಕ್ಕೊಂದು ಕಾರಣ ಇರುತ್ತೆ, ಅದು ಕರೆಕ್ಟ್ ಆಗೇ ಇರುತ್ತೆ.